ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಉಚಿತ ಆರೋಗ್ಯ ಮೇಳ ರೋಗಿಗಳ ಸೇವೆಗೆ ವೈದ್ಯರು ಸದಾ ಸಿದ್ಧ, ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಬೇಕು. ರೋಗಿಗಳು ಖಾಸಗಿ ಆಸ್ಪತ್ರೆಗಳತ್ತ ಮುಖ ಮಾಡದೆ ದಿನದ ಇಪ್ಪತ್ನಾಲ್ಕು ಗಂಟೆ ಸಾರ್ವಜನಿಕರ ಸೇವೆಗೆಂದೇ ಇರುವ ಸರ್ಕಾರಿ ಆಸ್ಪತ್ರೆಗಳತ್ತ ಧಾವಿಸಬೇಕು. ಜಿಲ್ಲೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳು ರೋಗಿಗಳ ಸೇವೆಗೆ ಸಕಲ ಸನ್ನದ್ಧವಾಗಿವೆ ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಜಾ ವೆಂಕಟಪ್ಪ ನಾಯಕ್ ಅವರು ಹೇಳಿದ್ದಾರೆ. ಪಟ್ಟಣ ಸಮೀಪದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಗುತ್ತಿ ಬಸವೇಶ್ವರ ಗ್ರಾಮದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳ ಸಂಯೋಗದಲ್ಲಿ ಉಚಿತ ಆರೋಗ್ಯ ಮೇಳ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮವನ್ನ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಅವರು ಮಾತನಾಡಿದರು. ಮಳೆಗಾಲ ಆರಂಭದಿಂದ ಡೆಂಗ್ಯೂ, ಚಿಕನ್ಗುನ್ಯಾ ಮತ್ತು ಮಲೇರಿಯಾ ಅಂತಹ ಕಾಯಿಲೆ ಪ್ರಕರಣಗಳು ದಿನೇ ದಿನೇ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಹೆಚ್ಚಾಗ್ತಿದ್ದು, ಈ ನಿಟ್ಟಿನಲ್ಲಿ ಸಾರ್ವಜನಿಕರು ನಿಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣದ ಜೊತೆಗೆ ಮನೆಗಳಲ್ಲಿ ನೀರನ್ನ ಶೇಖರಿಸಿಡುವವರು ಕಡ್ಡಾಯವಾಗಿ ಟ್ಯಾಂಕರ್ಗಳನ್ನ ಎರಡು ದಿನಕ್ಕೆ ಒಮ್ಮೆಯಾದರೂ ಸ್ವಚ್ಛಗೊಳಿಸಬೇಕು. ಕುಡಿಯುವ ನೀರಿನ ಬಿಂದಿಗೆಯಾಗಲಿ ಕ್ಯಾನ್ಗಳನ್ನಾಗಲಿ ದಿನಕ್ಕೆ ಒಮ್ಮೆಯಾದರೂ ಸ್ವಚ್ಛಗೊಳಿಸಬೇಕು. ಆರೋಗ್ಯದ ಹಿತದೃಷ್ಟಿಯಿಂದ ವಿಷಪೂರಿತ ಕೆಮಿಕಲ್ ಆಹಾರವನ್ನ ಸೇವನೆ ಮಾಡುವುದನ್ನ ನಿಲ್ಲಿಸಬೇಕು ಅಂತ ತಿಳಿಸಿದರು. ವರದಿ Rajappa S Kumbar, news twenty six Kannada, Surapura.
ಒಂದು ಹತ್ತು ಸೆಕೆಂಡ್ ಅಷ್ಟೇ.
ಹನ್ನೆರಡು ದಿನ ಗುಳಿಗೆ ತಗೋಬೇಕಾ ನೋಡ್ರಿ. ದಿನಕ ಮುಂಜಾನೆ, ಮಧ್ಯಾಹ್ನ, ರಾತ್ರಿ ಈ ರೀತಿ ಊಟ ಮಾಡಿ ತಗೋತದ. ಆರ್ ದಿವ್ಸ ಇಲ್ಲಿ ಮತ್ತ ಹತ್ತು ದಿನ, ಹನ್ನೆರಡ್ ದಿನ ಅದಾವ ಈ ಗುಳಿಗೆಗಳು. ಮೂವತ್ತಾರು ಗುಳಿಗೆಗಳು ಇರ್ತಾವ. ಈ ಗುಳಿಗೆಗಳು ದಿನ ಊಟ ಮಾಡಿ ತಗೋಬೇಕು. ತಲಿ ಬುಡಕ್ ಏನು ಇಟ್ಕೋಬಾರ್ದು. ಕಾಲ್ ಬುಡಕ್ ತಲಿ ಗುಂಡ್ ಇಟ್ಕೊಂಡು ಎತ್ತರ ಮಾಡಿ ಮಕ್ಕೋಬೇಕು. ಮತ್ತೆ ಜಾಸ್ತಿ ಎಲ್ಲಿ ತಿರುಗಾಡ್ಬಾರ್ದು, ಗೊತ್ತಾಯ್ತಾ? ಆ ಕಾಲ್ ಹಿಡಿತದ. ಇಲ್ಲ ಅಂದ್ರ ನೀವು ಈಗ ಈ ಬಿಜಾಪುರದವ್ರು ಬರ್ಕೊಟ್ರಂತ ಇದು ಆಪರೇಷನ್ ಮಾಡ್ಸೋದು ಅದು ಅಂತ ಹೇಳಿ ಮಾಡ್ಕೊಳಕ್ ಹೋಗ್ಬಾರ್ದು ಎಲ್ಲಿ. ಅದು ಹಂಗೆ ಬರ್ದಾರ ಅವ್ರು, ಬರ್ರಿ ಅಂತ ಹೇಳ್ತಾರ ಅವ್ರು ಆ ರೀತಿ.
ಮೇಡಮ್, ನೀವು ಮಾಡ್ರಿ, ಚೆಕ್ ಮಾಡ್ರಿ.
ತಗೊಂಡಾನೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ.
ಓಕೆ, ಕಾರ್ಯಕ್ರಮದಲ್ಲಿ ಬದಲಾವಣೆ. ಈಗ ಈ ಒಂದು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಡಾಕ್ಟರ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.